chicken biryani ಅಂತಂದರೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಆಗುತ್ತೆ. ಅದರಲ್ಲೂ ತುಂಬ ಮಸಾಲೆ ಹಾಕಿ ಅನ್ನಕ್ಕೆ ಅಷ್ಟು ಚೆನ್ನಾಗಿ ಮಸಾಲೆ ಇದ್ದಿರೋಂಥ ಬಿರಿಯಾನಿ ತಿನ್ನೋದಕ್ಕೆ, ಅದರಲ್ಲೂ ಅಪ್ಪ ಮಾಡಿರುವಂಥ ಬಿರಿಯಾನಿ ತಿನ್ನೋದಕ್ಕೆ ಇನ್ನೂ ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರೇ, ಮಸಾಲೆ ರುಬ್ಕೋಬೇಕಾಗುತ್ತೆ. ಮಸಾಲೆ ರುಬ್ಬೋದಕ್ಕೆ ಒಂದಿಡಿ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಒಂದು 8 ಹಸಿಮೆಣಸಿನಕಾಯಿ, ಒಂದು ಸ್ವಲ್ಪ ಪುದೀನ, ಒಂದು ಶುಂಠಿ, ಚಕ್ಕೆ, ಲವಂಗ ಎಲ್ಲ ಒಂದು ಮೀಡಿಯಂ ಕ್ವಾಂಟಿಟಿನಲ್ಲಿ ತಗೊಂಡಿದ್ದೀನಿ. 2 ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ನುಣ್ಣಗೆ ರುಬ್ಕೊಂಡು ಸೈಡಲ್ಲಿ ಇಟ್ಕೊಬಿಡಿ. ಇವಾಗ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನು ಎಣ್ಣೆ, ಒಂದೆರಡು ಟೇಬಲ್ ಸ್ಪೂನು ತುಪ್ಪ ಹಾಕೊಂಡಿದ್ದೀನಿ. ಅದಕ್ಕೆ ಪಲಾವ್ ಮಸಾಲೆಗಳು ಏನೇನು ಬರುತ್ತೋ ಎಲ್ಲದೂ ಹಾಕೊಳ್ಳಿ. ಇವಾಗ 2 ಕ್ಯಾಪ್ಸಿಕಮ್ನ ಮೀಡಿಯಂ ಸೈಜ್ನಲ್ಲಿ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಮೊದಲಿಗೆ ಅದನ್ನೇ ಹಾಕೋತಾ ಇದ್ದೀನಿ, ಯಾಕಂದರೆ ಕ್ಯಾಪ್ಸಿಕಮ್ಮು ತುಂಬ ಸಾಫ್ಟ್ ಆಗಬೇಕು, ಅದಕ್ಕೋಸ್ಕರ ತುಂಬ ರುಚಿಯಾಗಿರುತ್ತೆ ಬಿರಿಯಾನಿ ಜೊತೆ ತಿನ್ನೋದಕ್ಕೆ. ಕ್ಯಾಪ್ಸಿಕಮ್ ಫ್ರೈ ಆದಮೇಲೆ 3 ಮೀಡಿಯಂ ಸೈಜ್ ಈರುಳ್ಳಿನ ಸಣ್ಣದಾಗೆ ಹೆಚ್ಚಿಬಿಟ್ಟು ಹಾಕೋತಾ ಇರೋದು. ನೀವು ನೋಡ್ಕೊಳ್ಳಿ, ಈರುಳ್ಳಿ ಸೈಜು ದಪ್ಪ ಇದ್ದರೆ ಒಂದು 3 ಇಲ್ಲ ಅಥವಾ 2 ಹಾಕಿದ್ರೆ ಸಾಕಾಗುತ್ತೆ. ಸಣ್ಣ ಇದ್ದರೆ ಒಂದು 3-4 ಹಾಕೊಳ್ಳಿ, ಗ್ರೇವಿ ಚೆನ್ನಾಗಾಗುತ್ತೆ ಇದು. ಈ ಥರ ಬಿರಿಯಾನಿ ಸಖತ್ತಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ನಾನು ಇವತ್ತಿನವರೆಗೂ ಟ್ರೈ ಮಾಡಿಲ್ಲ ಈ ಬಿರಿಯಾನಿನ, ಮುಂದಕ್ಕೆ ನಾನು ಮಾಡೇ ಮಾಡ್ತೀನಿ ಈ ರೀತಿ. ನಾನು ಎಷ್ಟೊಂದು ಸಲ ಟ್ರೈ ಮಾಡಿದ್ದೀನಿ, ಈ ರುಚಿ ಯಾವತ್ತೂ ಬಂದಿಲ್ಲ. ಮುಂದಕ್ಕೆ ಈ ರೀತಿ ಟ್ರೈ ಮಾಡೇ ಮಾಡ್ತೀನಿ ನೋಡಿ, ಅವಾಗ ಚೆನ್ನಾಗಿ ಬಂದೇ ಬರುತ್ತೆ. ಇವಾಗ ಟೊಮೊಟೊ ಹಣ್ಣು ಹಾಕೊಂಡು ಚೆನ್ನಾಗಿ ಸಾಫ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಬೇಕು ಅಂದರೆ ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್ಮು ಎಲ್ಲದು ಸಾಫ್ಟಾಗಿ ಗ್ರೇವಿ ಥರ ಆಗಬೇಕು. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ತೆಗೆದು ತೋರಿಸ್ತೀನಿ ನೋಡಿ ಯಾವ ಥರ ಸಾಫ್ಟ್ ಆಗಿದೆ ಅಂತ. ಈ ರೀತಿ ಮಸಾಲೆನ ಜಾಸ್ತಿ ಪ್ರಿಪೇರ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅನ್ನಕ್ಕೆ ಮಸಾಲೆ ಇಟ್ಕೊಳ್ಳುತ್ತೆ. ತಿನ್ಬೇಕಾದ್ರೂ ಅಷ್ಟೇ ಅಷ್ಟು ಘಮವಾಗಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಗ್ರೇವಿ ಥರ ಮಾಡ್ಕೊಳ್ಳಿ. ಅದೆಲ್ಲ ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ ನೀವು. ಇವಾಗ ವೀಕ್ಷಕರೇ, ನಾನು ರುಬ್ಬಿ ಇಟ್ಕೊಂಡಿದ್ನಲ್ಲ ಆ ಮಸಾಲೆನ ಹಾಕೋತಾ ಇದ್ದೀನಿ. ನೋಡಿ, ಈ ಮಸಾಲೆ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಗ್ರೇವಿ ತುಂಬ ರುಚಿಯಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಇವಾಗಲೇ ಹಾಕೊಂಬಿಡಿ. ಒಂದು ಬಿರಿಯಾನಿ ಪೌಡರ್ನ ಹಾಕೋತಾ ಇದ್ದೀನಿ. ಇಲ್ಲಿ ನಾವು ಅರ್ಧ ಕೆಜಿ ಚಿಕನ್ಗೆ ಬಿರಿಯಾನಿ ಮಸಾಲೆ ಎಲ್ಲ ರುಬ್ಕೊಂಡಿರೋದು. ನೀವೇನಾದರೂ 1 ಕೆಜಿ 2 ಕೆಜಿ ಮಾಡೋದಾದ್ರೆ ಕ್ವಾಂಟಿಟಿನ ಜಾಸ್ತಿ ಹಾಕ್ಕೊಳ್ಳಿ. ಈರುಳ್ಳಿ 3 ಹಾಕಿರೋದಕ್ಕೆ 6 ಹಾಕೋಬೇಕಾಗತ್ತೆ. ಆ ರೀತಿ ನೀವು ಮಾಡ್ಕೋಬೇಕಾಗತ್ತೆ. ಇವಾಗ 1/4 ಲೀಟ್ರಲ್ಲಿ ಅರ್ಧ ಮೊಸರನ್ನ ನಾವು ಹಾಕೋಬೇಕಾಗುತ್ತೆ. 1/4 ಲೀಟ್ರ್ ಪ್ಯಾಕೆಟ್ ಬರುತ್ತಲ್ಲ, ಅದರಲ್ಲಿ ಅರ್ಧ ಮೊಸರು. ಹಾಗೇನೆ ಒಂದು ಸಣ್ಣ ನಿಂಬೆಹಣ್ಣನ್ನ ಪೂರ್ತಿ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ದಪ್ಪ ನಿಂಬೆಹಣ್ಣಿದ್ರೆ ಅರ್ಧ ಹೋಳು ಹಾಕೊಳ್ಳಿ, ಸಾಕಾಗುತ್ತೆ. ಇದೊಂದು ಸಣ್ಣ ನಿಂಬೆಹಣ್ಣು ಆಗಿರೋದ್ರಿಂದ ಒಂದು ನಿಂಬೆಹಣ್ಣು ಹಾಕೊಂಡಿದ್ದೀನಿ. ಇವಾಗ ನೋಡಿ ಗ್ರೇವಿ ಎಷ್ಟು ಸಖತ್ತಾಗಿದೆ ಅಂತ. ಈ ರೀತಿ ಒಂದೆರಡು ನಿಮಿಷ ಕುದಿಸ್ಕೊಳ್ಳಿ. ಕುದಿಸ್ಕೊಂಡಾದ್ಮೇಲೆ ಚಿಕನ್ ಹಾಕೊಳ್ಳೋಣ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದ್ದೆ ಮಸಾಲೆ ಅಂತ. ನೋಡಿ ಈ ರೀತಿ ಬರೋವರೆಗೂ ನಾವು ಬೇಯಿಸ್ಕೋಬೇಕಾಗತ್ತೆ.
ನಾವು ಲಾಸ್ಟಿಗೆ ಚಿಕನ್ ಹಾಕೋತಾ ಇದ್ದೀವಿ. ಏನಕ್ಕೆ ಲಾಸ್ಟಿಗೆ ಚಿಕನ್ ಹಾಕೋತಾ ಇದ್ದೀವಿ ಅಂದರೆ ಅದು ಬೈಲರ್ ಕೋಳಿ ಬೇಗನೆ ಬೆಂದೋಗುತ್ತೆ. ನಾವು ಮುಂಚೆನೆ ಹಾಕೊಂಡ್ಬಿಟ್ರೆ ಅದು ಅನ್ನದಲ್ಲೆಲ್ಲ ಕದ್ರೋಗ್ಬಿಡುತ್ತೆ. ಆದ್ರಿಂದ ಈ ಥರ ಗ್ರೇವಿ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ತುಂಬ ರುಚಿಯಾಗೂ ಬರುತ್ತೆ. ಅದು ನಾನು ಲಾಸ್ಟಿಗೆ ತೋರಿಸ್ತೀನಿ ನೋಡಿ, ಪೀಸ್ ಎಷ್ಟು ಚೆನ್ನಾಗಿ ಬೆಂದಿರುತ್ತೆ ಅಂತ, ಹಾಗೆ ಬೆಂದಿರುತ್ತೆ. ಇವಾಗ ಮಸಾಲೆ ಒಳಕ್ಕೆ ಚಿಕನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ಈ ಥರ ಗ್ರೇವಿ ಮಾಡಿಕೊಂಡು ಚಿಕನ್ ಹಾಕೋದ್ರಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಕಣ್ಣಿಗೂ, ಅದೇ ರೀತಿ ತಿನ್ನೋಕ್ಕೂ ಅಷ್ಟೇ ಅನ್ನಕ್ಕೂ ಅಷ್ಟೇ ಅಷ್ಟು ಚೆನ್ನಾಗಿ ಮಸಾಲೆ ಹಿಡ್ದಿರುತ್ತೆ. ಈ ರೀತಿ ಮಾಡೋದ್ರಿಂದ ನನಗೆ ಗೊತ್ತಿರಲಿಲ್ಲ ಈ ಥರ ರೆಸಿಪಿ ಮಾಡ್ಬೋದು ಅಂತ, ನನಗೂ ಇವಾಗಲೇ ಗೊತ್ತಾಗ್ತಿರೋದು ವಿಡಿಯೋ ಮಾಡೋಕ್ಕೆ ಹೋದ್ಮೇಲೆ. ಇವಾಗ ಮಸಾಲೆ ಒಟ್ಟಿಗೆ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಒಂದು 5 ನಿಮಿಷ ಮುಚ್ಚಿಬಿಟ್ಟು ಬಿಟ್ಬಿಡಿ. ನೋಡಿ, 5 ನಿಮಿಷ ಮುಚ್ಚಿ ಬಿಟ್ಟಿದ್ದಾದ್ಮೇಲೆ ಈ ರೀತಿ ಗ್ರೇವಿ ಎಲ್ಲ ಚೆನ್ನಾಗಿ ಇಟ್ಕೊಂಡಿರುತ್ತೆ ಚಿಕನಲ್ಲಿ. ಒಂದ್ಸಲ ಚೆನ್ನಾಗಿ ಕಲಿಸ್ಕೊಬಿಟ್ಟು ಕೈ ಆಡಿಸ್ಕೊಬಿಡಿ. ಆಮೇಲೆ ನಾವು ಅಕ್ಕಿ ಹಾಕ್ಕೊಳ್ಳೋಣ. ನಾನು ಸೋನಾ ಮಸೂರಿ ಅಕ್ಕಿ ಹಾಕ್ತಾ ಇದ್ದೀನಿ. ಅರ್ಧ ಕೆಜಿ ಅಕ್ಕಿನ ನಾನು ಇಲ್ಲಿ ಬಳಸ್ಕೊತಾ ಇದ್ದೀನಿ. ಅರ್ಧ ಕೆಜಿ ಅಕ್ಕಿಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕೊಂಡಿದ್ದಾರೆ. ನೀರನ್ನ ಅವರು ಅಳತೆ ಮೇಲೆ ಹಾಕೊಂಡಿಲ್ಲ, ಅವ್ರಿಗೆ ಅಂದಾಜು ಮೇಲೆ ಹಾಕೊಂಡಿದ್ದಾರೆ. ಅದು ಕಣ್ಣಿನ ಅಳತೆಲೆ ಸುಮ್ಮನೆ ಎಷ್ಟು ಬೇಕೋ ಅಷ್ಟು ನೀರು ಅಂತ ಹಾಕೊಂಡಿರೋದು. ಅದಕ್ಕೆ ನಂಗೆ ಇಲ್ಲಿ ಎಷ್ಟಕ್ಕೆ ಎಷ್ಟು ಹಾಕಬೇಕು ಅನ್ನೋ ನೀರು ನನಗೆ ಗೊತ್ತಾಗಿಲ್ಲ. ನೀವು ಬೇಕಾದರೆ ಅಂದಾಜು ಮೇಲೆ ನೋಡಿ ಹಾಕ್ಕೊಳ್ಳಿ. ನೀವು ಮಾಮೂಲಿ ಅನ್ನ ಮಾಡ್ತೀರಲ್ಲ ಆ ರೀತಿ ಹಾಕೊಂಡ್ರೆ ಆಯಿತು. ಇವಾಗ ಒಂದ್ಸಲ ನೀಟಾಗಿ ಕುದಿಸ್ಬಿಡೋಣ. ಈ ಬಿರಿಯಾನಿ ಮಾಡಬೇಕಾದ್ರೆ ಮಸಾಲೆನಲ್ಲೇ ಅಷ್ಟು ನೀರಿತ್ತು, ಅದಾದಮೇಲೆ ಅಕ್ಕಿ ಹಾಕಿದ್ಮೇಲೆ ಅದ್ರ ಸ್ವಲ್ಪ ನೀರಿತ್ತು, ಆಮೇಲೆ ಎಕ್ಸ್ಟ್ರಾ ಜಾರ್ ತೊಳೆದಿರೋ ನೀರೆಲ್ಲ ಹಾಕಿದ್ರು. ಅದರಿಂದ ಸ್ವಲ್ಪ ಕಣ್ಣಿನ ಅಂದಾಜಲ್ಲೇ ಹಾಕಿದ್ದಾರೆ ಅವರು, ಅಳತೆ ಮೇಲೆ ಹಾಕೊಂಡಿಲ್ಲ. ನೀವು ಬೇಕಾದರೆ ನೋಡ್ಬಿಟ್ಟು ಮಾಡಿ ಹಾಕ್ಕೊಳ್ಳಿ. ನೋಡಿ, ಇವಾಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಕೆಳಗಿಂದ ಮೇಲಕ್ಕೆ ಎಲ್ಲ ಚಿಕನ್ನು ಅಕ್ಕಿ ಎಲ್ಲ ತಗೊಂಡ್ಬನ್ನಿ. ಆ ಥರ ಮಿಕ್ಸ್ ಮಾಡೋದ್ರಿಂದ ಅದು ತಳ ಹಿಡಿಯೋದಿಲ್ಲ. ಇವಾಗ ಉಪ್ಪು ಖಾರ ಏನಾದರೂ ಕಮ್ಮಿ ಇದ್ದರೆ ನೋಡ್ಬಿಟ್ಟು ಉಪ್ಪು ಹಾಕೊಳ್ಳೋದು ಖಾರ ಹಾಕೊಳ್ಳೋದು ಮಾಡಿ. ಇವಾಗ ಒಂದ್ಸಲ ಕೈ ಆಡಿಸ್ಕೊಂಡ್ಬಿಡೋಣ. ಕೈ ಆಡಿಸ್ಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಬಿಡೋಣ. ಒಂದು 2 ವಿಷಲ್ನ ಕೂಗ್ಸಿದ್ರೆ ಸಾಕು, ಆರಾಮಾಗಿ ಬಿರಿಯಾನಿ ಬೆಂದೇ ಹೋಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ನಾನು 2 ವಿಷಲ್ನ ಕೂಗ್ಸ್ಕೊಂಡಿದ್ದೀನಿ. ತೆಗೆದ್ಬಿಟ್ಟು ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗಿರುತ್ತೆ ಅಂದರೆ, ಎಷ್ಟು ಚೆನ್ನಾಗಿ ಮಸಾಲೆ ಎಲ್ಲ ಇಟ್ಕೊಂಡಿರುತ್ತೆ. ನೋಡಿ, ನೋಡ್ತಾ ಇದ್ರೇನೆ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಪೀಸು ಕೂಡ ತುಂಬ ಚೆನ್ನಾಗಿ ರೋಸ್ಟ್ ಆಗಿ ಬೆಂದಿರುತ್ತೆ. ಈ ಥರ ಬಿರಿಯಾನಿ ನನಗಂತೂ ಫೇವ್ರೇಟು. ನಮ್ಮ ಅಪ್ಪ ಬಿಟ್ಟರೆ ಇನ್ಯಾರೂ ಈ ಥರ ಮಾಡೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಈ ರೆಸಿಪಿ ಇವಾಗ ನಾನು ಕೂಡ ನೋಡ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ನಾನು ಇದನ್ನು ಮಾಡೇ ಮಾಡ್ತೀನಿ, ಇದೇ ರೀತಿ ಮಾಡ್ತೀನಿ. ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೇಲಿ ಟ್ರೈ ಮಾಡಿ. ನಿಮ್ಮ ಮನೇಲೂ ನಿಮ್ಮ ಅಪ್ಪಾಜಿ ಅಡುಗೆ ಮಾಡ್ತಾರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. Thank you.